ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಎಲ್ಲರೂ ಸಾವಧಾನವಾಗಿ.
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಅದಕ್ಕೆಲ್ಲ ಮುಖ್ಯ ಕಾರಣಕರ್ತರು ಈ ಒಂದು ಆಡಳಿತ ಮಂಡಳಿಯವರು. ಹಿಂದಿನ ವರ್ಷ ಕೂಡ ಇಲ್ಲಿ ಒಂದು ಥ್ರೋಬಾಲ್ ರಾಜ್ಯ ಮಟ್ಟದ ಕ್ರೀಡಾಕೂಟಗಳು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ ಮತ್ತು ಪ್ರತಿ ವರ್ಷ ಕೂಡ ಈ ಒಂದು ಇತಿಹಾಸವನ್ನು ದಾಖಲೆ ಮಾಡ್ತಾ ಇರುವಂತಹ ಈ ಕ್ರೀಡಾಕೂಟಗಳು ಇಡೀ ರಾಜ್ಯಕ್ಕೆ ಮತ್ತು ಒಂದು ರಾಜ್ಯ ರಾಷ್ಟ್ರಕ್ಕೆ ಮಾದರಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಕ್ರೀಡಾಕೂಟದಲ್ಲಿ ತಾವೆಲ್ಲರೂ ಭಾಗವಹಿಸಿ ಬಹಳಷ್ಟು ಯಶಸ್ವಿಯಾಗಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಬಹಳ ಸಂತೋಷವಾಗಿ ಆರೋಗ್ಯಕರವಾದಂತಹ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಸೋಲನ್ನ ಯಾವುದೇ ರೀತಿಯಲ್ಲಿ ಯಾವುದೇ ಒಂದು ಬೇಜಾರಾಗಿ ಸ್ವೀಕರಿಸಬಾರದು. ಸೋಲೆ ಮುಂದಿನ ಗೆಲುವಿನ ರೂವಾರಿ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಎಲ್ಲಾ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವಂತ ಎಲ್ಲ ಕ್ರೀಡಾಪಟುಗಳು ಕೂಡ ಹೆಚ್ಚು ರೀತಿಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಈ ಒಂದು ಸಂದರ್ಭದಲ್ಲಿ ಕೋರುತ್ತಾ ಈ ಒಂದು ಕ್ರೀಡಾಕೂಟ.
ಅದೇ ರೀತಿಯಾಗಿ ಸರ್ಕಾರಿ ನೌಕರ ಸಂಘದ ನಿರ್ದೇಶಕರಾದಂಥ ಗಿರೀಶ್ ಸರ್ ಅವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಸರ್ಕಾರಿ ನೌಕರ ಸಂಘದ ಮತ್ತೊಬ್ಬ ನಿರ್ದೇಶಕರಾದಂಥ ಆತ್ಮೀಯ ಸ್ನೇಹಿತರು ರವಿಚಂದ್ರ ನಾಯ್ಡು ಅವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ ಹುಲ್ಕೂರು ಪಂಚಾಯಿತಿಯ ಅಧ್ಯಕ್ಷರು ಮತ್ತು PDO sir ಎಲ್ಲೇ ಇದ್ದರೂ ವೇದಿಕೆಗೆ ಆಗಮಿಸಬೇಕು. ನಂತರ ಅದೇ ರೀತಿಯಾಗಿ ನಮ್ಮ ಟಿ ಗೊಲ್ಲಳ್ಳಿ ಅಧ್ಯಕ್ಷರು ಮತ್ತು PDO. ಶಿಕ್ಷಕರ ಸಂಘದ ಅಧ್ಯಕ್ಷರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಎಲ್ಲ ಗೌರವಾನ್ವಿತರು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥವರು ಕ್ರೀಡಾ ಜ್ಯೋತಿಯನ್ನು ಬೆಳಗಿಸಿ ಆಶೀರ್ವದಿಸಿದ್ದಾರೆ.
ಕ್ರೀಡಾಕೂಟವನ್ನ ಗ್ರಾಮೀಣ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಇಂದು ಪ್ರಾರಂಭೋತ್ಸವವನ್ನು ಮಾಡಲಾಗಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಸನ್ಮಿತ್ರರಾದ ಸನ್ಮಾನ್ಯ ಮಂಜುನಾಥ್ ಅವರು ಮತ್ತು ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರೇ, ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಎಲ್ಲ ಶಾಲೆಗಳ ಮುಖ್ಯಸ್ಥರು ಮತ್ತು ಮುಖ್ಯ ಶಿಕ್ಷಕರೇ ಮತ್ತು ಎಲ್ಲ ಉಪಾಧ್ಯಾಯ ವೃಂದಗಳ ಶಿಕ್ಷಕರೇ ಮತ್ತು ಮಕ್ಕಳೇ, ಇಲ್ಲಿ ಭಾಷಣಕ್ಕಿಂತಲೂ ಆಟ ಶುರು ಮಾಡಬೇಕು ಅನ್ನೋದು ಮೊದಲು ಆದ್ಯ ಕರ್ತವ್ಯ. ಆದ್ರಿಂದ ಈಗ ನಮ್ಮ ಮೇಲೆ ಇರೋದು ಬರೀ ಊಟದ ವ್ಯವಸ್ಥೆ. 3 ದಿವಸ ನಮ್ಮ ಗ್ರಾಮೀಣ ಪ್ರೌಢಶಾಲೆ ಮಕ್ಕಳು ಊಟಕ್ಕೆ ಹೋಗಬಾರ್ದು. ಬೇರೆ ಶಾಲೆಯ ಮಕ್ಕಳು ಊಟ ಮಾಡಿದ ನಂತರ ಕಟ್ಟುನಿಟ್ಟಾಗಿ ನಮ್ಮ ಶಿಕ್ಷಕರು ಕೂಡ ನಾನು ನಮ್ಮ ಮಕ್ಕಳು ಮೊದಲು ಊಟಕ್ಕೆ ಹೋಗದೆ ಬೇರೆ ಶಾಲೆಯ ಮಕ್ಕಳು ಬಂದಿರತಕ್ಕಂಥವ್ರು ಊಟ ಮಾಡಿದ ನಂತರ ನಮ್ಮ ಮಕ್ಕಳು ಊಟಕ್ಕೆ ಹೋಗ್ಬೇಕು. ಅಲ್ಲೇನನ್ನ ಸಾಕಾಗ್ಲಿಲ್ಲ ಅಂದ್ರೆ ತಿರುಗಿ ಮಾಡ್ಕೊಳ್ಳುವಂತ ಪರಿಮಿತಿ ಇರ್ತದೆ. ಆದ್ರಿಂದ ಬೇರೆ ಶಾಲಾ ಮಕ್ಕಳಿಗೆ ಆದ್ಯತೆಯನ್ನು ಕೊಟ್ಟು ಸುಗಮವಾಗಿ 3 ದಿವಸ ಕೂಡ ನಾನು ಎಲ್ಲರೂ ಅನ್ಯೋನ್ಯವಾಗಿ ಹೋಗೋದಕ್ಕೆ ಅನುಕಂಪ ಮಾಡಿಕೊಂಡು ಎಲ್ಲರೂ ಅನ್ಯೋನ್ಯವಾಗಿ ಹೋಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಇಚ್ಛಿಸ್ತೇನೆ. ಜೈ ಕರ್ನಾಟಕ.
ಕ್ರೀಡಾಕೂಟದ ಅಧ್ಯಕ್ಷತೆ ಹೊಂದಿರತಕ್ಕಂಥ BEO ಆಗಿರ್ತಕ್ಕಂಥ ಮಂಜು ಸರ್ ಅವರೇ, ಮತ್ತೆ ಈ ಒಂದು ಶಾಲೆಯ ಕಾರ್ಯದರ್ಶಿಗಳು, ನಮ್ಮ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಆಮು ಲಕ್ಷ್ಮಣ ಸರ್ ಅವರೇ, ಈ ಶಾಲೆಯ ಪ್ರಾಂಶುಪಾಲರೇ, ಮುಖ್ಯೋಪಾಧ್ಯಾಯರೇ, ಟ್ರಸ್ಟಿ ಪ್ರಭಾಕರ್ ಸರ್ ಅವರೇ, ಮತ್ತೆ ಇಲ್ಲಿ ಈ ಭಾಗದ ಎಲ್ಲ CRP ರವರೇ, ಮತ್ತೆ ಎಲ್ಲ ಮುಖ್ಯೋಪಾಧ್ಯಾಯರೇ, ಮತ್ತೆ ಈ ಭಾಗದ ಗ್ರಾಮ ಪಂಚಾಯತಿಗಳ ಅಧ್ಯಕ್ಷರೇ, ಸದಸ್ಯರೇ, ನನ್ನ ಎಲ್ಲ ವೃತ್ತಿ ಬಾಂಧವರೇ, ನನ್ನ ಸಂಘಟನೆಗಳಿಂದ ಬಂದಿರತಕ್ಕಂಥ ವಿವಿಧ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳು, ಮತ್ತೆ ಪ್ರೌಢಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿಗಳು, ಮತ್ತೆ ಎಲ್ಲ ನಮ್ಮ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ಏನು ಬಹಳ ಅದ್ದೂರಿಯಾಗಿ, ತಾಲೂಕು ಮಟ್ಟಕ್ಕಿಂತ ಹೆಚ್ಚು ಅದ್ದೂರಿಯಾಗಿ ಇವತ್ತು ಇಲ್ಲಿ ಹೋಬಳಿ ಮಟ್ಟದ ಕ್ರೀಡಾಕೂಟದ ಒಂದು ಉದ್ಘಾಟನೆ ನಡೀತಾ ಇದೆ. ಬಹಳ ಮಕ್ಕಳು ಬಹಳ ಖುಷಿ ಖುಷಿಯಾಗಿ ಆಟ ಆಡ್ಲಿಕ್ಕೆ ಎಲ್ಲ ತಯಾರಾಗಿದ್ದಾರೆ. ಇದು ಮಾತಾಡುವಂತ ಸಂದರ್ಭ ಅಲ್ಲ. ಎಲ್ಲ ಮಕ್ಕಳಿಗೂ ನನ್ನ ಒಂದು ಕಿವಿ ಮಾತೇನಪ್ಪಾ ಅಂದ್ರೆ, ಇಲ್ಲಿ ಯಾವುದೇ ರೀತಿಯಲ್ಲಿ ಸೋಲನ್ನ ಅಥವಾ ಗೆಲುವನ್ನ ಸಮಾನವಾಗಿ ಸ್ವೀಕರಿಸ್ತಕ್ಕಂಥ ಒಂದು ಮನೋಭಾವನೆಯನ್ನ ಬೆಳೆಸ್ಕೊಳ್ಳಿ, ಕ್ರೀಡಾ ಮನೋಭಾವನೆಯನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ, ಸೋತವರು ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರಯತ್ನ ಮಾಡಿ, ಗೆದ್ದಿರ್ತಕ್ಕಂಥವ್ರು ಮುಂದೆ ಮುಂದೆ ಇನ್ನೂ ಒಳ್ಳೊಳ್ಳೆ ಸ್ಥಾನಗಳನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಿ. ಪ್ರಯತ್ನ ಸತತವಾಗಿದ್ರೆ ಯಾವತ್ತೋ ಒಂದಿನ ನಮಗೆ ಫಲ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗ್ಲಿ. ಈ ಯಶಸ್ಸಿನ ಹಿಂದೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಲಿ. ಎಲ್ಲ ಕ್ರೀಡಾಧಿಕಾರಿಗಳಿಗೂ ಕೂಡ ಒಳ್ಳೇದಾಗ್ಲಿ. ಅವರು ಒಳ್ಳೆ ರೀತಿಯಲ್ಲಿ ಒಂದು ಕ್ರೀಡಾಕೂಟ ನಡೆಸ್ಕೊಡ್ಲಿ ಅಂತ ಹೇಳ್ತಾ, ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದ್ಸಲ
ಎಲ್ಲ ಗಣ್ಯ ವ್ಯಕ್ತಿಗಳೇ, ಎಲ್ಲ ಸಂಘಗಳು, ವೃಂದ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳೇ ಹಾಗೂ ಎಲ್ಲ ಶಾಲೆಗಳ ಮುಖ್ಯೋಪಾಧ್ಯಾಯರೇ ಹಾಗೂ ಪ್ರೀತಿಯ ಮಕ್ಕಳೇ, ಕ್ರೀಡೆ ಅಂದಮೇಲೆ ಸೋಲು ಗೆಲುವು ನಿಜ, ಅದು ಸಹಜ. ಯಾರನ್ನೋ ಒಬ್ರು ಗೆಲ್ಲಲೇಬೇಕು, ಒಬ್ರು ಸೋಲ್ಲೇಬೇಕು. ಒಂದು ವೇಳೆ ಮ್ಯಾಚ್ ಯಾವುದೇ ಪಂದ್ಯ ಡ್ರಾ ಆದ್ರೂ ನಮ್ಮ PT master ಬಿಡಲ್ಲ, ಮತ್ತೆ ಆಡಿಸ್ತಾರೆ. ಯಾರನ್ನೊಬ್ರು ಗೆಲ್ಲಲೇಬೇಕು, ಸೋಲ್ಲೇಬೇಕು, ಸಹಜ. ಎರಡನ್ನೂ ಸಮಾನವಾಗಿ ತಗೊಳ್ಳಿ. ಅದೇ ರೀತಿ ಈ ಒಂದು ಕ್ರೀಡಾಕೂಟ ಇಷ್ಟೊಂದು ವ್ಯವಸ್ಥಿತವಾಗಿ ನಡೆಸಿದಂತಹ ಎಲ್ಲ ಶಾಲೆಗಳ ಮುಖ್ಯೋಪಾಧ್ಯಾಯರು, ಅದೇ ರೀತಿ ಮುಖ್ಯವಾಗಿ ವಿಶೇಷವಾಗಿ ಈ ಭಾಗದ ದಾನವೀರ ಶೂರ ಕರ್ಣ ಅಂತ ಹೇಳ್ಬೋದು. ಇಂಥ ಎಷ್ಟೋ ಕಾರ್ಯಕ್ರಮಗಳಲ್ಲಿ ಅದು ವಿಶೇಷವಾಗಿ ನಮ್ಮ ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಸಾವಿರಾರು ಸಂಖ್ಯೆಯಲ್ಲಿ ಊಟದ ವ್ಯವಸ್ಥೆ ಹಾಕಿ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಮಾಮು ಅಣ್ಣವರು. ನಮಗೆಲ್ಲ ತಂದೆ ಸಮಾನರು. ಅವ್ರಿಗೆ ಈ ವಿಜಯೇಂದ್ರ ಸ್ವಾಮಿ ಒಳ್ಳೆ ಆಶೀರ್ವಾದ ಮಾಡಲಿ, ಇನ್ನೂ ರಾಜಕೀಯದಲ್ಲಿ ಹೆಚ್ಚು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಗ್ರಾಮೀಣ ಪ್ರೌಢಶಾಲಾ ಆವರಣದಲ್ಲಿ ಆಯೋಜಿಸಲಾಗಿದ್ದು, ಸ್ಪರ್ಧಾಳುಗಳಾದ ನಾವು ಕ್ರೀಡಾ ನಿಯಮಗಳಿಗೆ ಬದ್ಧವಾಗಿ ತೀರ್ಪುಗಾರರು ನೀಡುವ ತೀರ್ಪುಗಳನ್ನು ಗೌರವಿಸುತ್ತೇವೆ ಹಾಗೂ ಯಾವುದೇ ರೀತಿಯ ಲಾಬಿಗಳಿಗೆ ಒಳಗಾಗದೆ ಕಾಯ ವಾಚ ಮನಸ ಕ್ರೀಡಾ ಸ್ಫೂರ್ತಿಯನ್ನು ತೋರುತ್ತೇವೆಂದು ಈ ಮೂಲಕ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಸಾಕಷ್ಟು ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಸಂದರ್ಭದಲ್ಲಿ ಮಕ್ಕಳು ಅಷ್ಟೇ, ಅದು ಗೆಲುವಾಗಲಿ ಸೋಲಾಗಲಿ ಅದನ್ನು ಲೆಕ್ಕಿಸದೇನೆ ಮುಂದಿನ ಒಂದು ಸೋಲೆ ಒಂದು ಮೆಟ್ಟಲು ಮುಂದಿನ ಒಂದು ಗೆಲುವಿಗೆ ಅಂತಕ್ಕಂಥ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಎಲ್ಲರೂ ಬಹಳ ಸುರಕ್ಷಿತವಾಗಿ ಯಾವುದೇ ಒಂದು ಯೋಚನೆಗೀಡಾಗದೆ ಎಲ್ಲ ಒಂದು ವಿದ್ಯಾರ್ಥಿಗಳು ಈ ಒಂದು ಕ್ರೀಡಾಕೂಟದಲ್ಲಿ ತುಂಬ ಯಶಸ್ಸನ್ನು ಗಳಿಸಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೋಬಳಿ ಮಟ್ಟದ ಕ್ರೀಡಾಕೂಟಗಳು ಬಹಳ ವಿಜೃಂಭಣೆಯಿಂದ ಪ್ರಾರಂಭ ಆಗ್ತಾ ಇದ್ದಾವೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ಒಂದು ನಾಯಕರಾದಂತಹ ಈ ಒಂದು ಕ್ರೀಡಾಕೂಟದ ಮುಖ್ಯ ರೂವಾರಿಗಳು ಆಸೀನರಾಗಿರುವಂತಹ ಶ್ರೀಯುತ ಶ್ರೀ ಆಮೂನ್ ಲಕ್ಷ್ಮೀನಾರಾಯಣ ಸರ್ ಅವರು, ಕಾರ್ಯದರ್ಶಿಗಳು, ಆಡಳಿತ ಮಂಡಳಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನೆನೆಸುತ್ತಾ, ಅದೇ ರೀತಿ ನಡೆಸಿರುವಂತಹ ಒಂದು ಹೆಮ್ಮೆ ಈ ಒಂದು ಹೋಬಳಿಗಿದೆ. ಅದಕ್ಕೆಲ್ಲ ಮುಖ್ಯ ಕಾರಣಕರ್ತರು ಈ ಒಂದು ಆಡಳಿತ ಮಂಡಳಿಯವರು. ಹಿಂದಿನ ವರ್ಷ ಕೂಡ ಇಲ್ಲಿ ಒಂದು ಥ್ರೋಬಾಲ್ ರಾಜ್ಯ ಮಟ್ಟದ ಕ್ರೀಡಾಕೂಟಗಳು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ ಮತ್ತು ಪ್ರತಿ ವರ್ಷ ಕೂಡ ಈ ಒಂದು ಇತಿಹಾಸವನ್ನು ದಾಖಲೆ ಮಾಡ್ತಾ ಇರುವಂತಹ ಈ ಕ್ರೀಡಾಕೂಟಗಳು ಇಡೀ ರಾಜ್ಯಕ್ಕೆ ಮತ್ತು ಒಂದು ರಾಷ್ಟ್ರಕ್ಕೆ ಮಾದರಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಕ್ರೀಡಾಕೂಟದಲ್ಲಿ ತಾವೆಲ್ಲರೂ ಭಾಗವಹಿಸಿ ಬಹಳಷ್ಟು ಯಶಸ್ವಿಯಾಗಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಬಹಳ ಸಂತೋಷವಾಗಿ ಆರೋಗ್ಯಕರವಾದಂತಹ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಸೋಲನ್ನ ಯಾವುದೇ ರೀತಿಯಲ್ಲಿ ಯಾವುದೇ ಒಂದು ಬೇಜಾರಾಗಿ ಸ್ವೀಕರಿಸಬಾರದು. ಸೋಲೆ ಮುಂದಿನ ಗೆಲುವಿನ ರೂವಾರಿ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಎಲ್ಲಾ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವಂತ ಎಲ್ಲ ಕ್ರೀಡಾಪಟುಗಳು ಕೂಡ ಹೆಚ್ಚು ರೀತಿಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಈ ಒಂದು ಸಂದರ್ಭದಲ್ಲಿ ಕೋರುತ್ತಾ ಈ ಒಂದು ಕ್ರೀಡಾ
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.